ಹಾಯ್ ಎಲ್ಲರಿಗೂ ನಮಸ್ಕಾರ. vishalajnanakannada YouTube ಚಾನಲ್ಗೆ ಎಲ್ಲ ಒಂದು gruhalakshmi ಯೋಜನೆಯ ಫಲಾನುಭವಿಗಳಿಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟನ್ನು ನೀಡಿರುವಂಥದ್ದು ಏನು ಅಂತ ತಿಳಿಸ್ಕೊಡ್ತಾ ಬರ್ತೇನೆ. gruhalakshmi ಯೋಜನೆಯ ಹಣವನ್ನು ಬಿಡ್ತಾರಾ, ಯಾವಾಗ ಬಿಡ್ತಾರ ಅನ್ನುವಂಥದ್ದು ನಿಮಗೂ ಕೂಡ ಒಂದು ಕುತೂಹಲಕಾರಿಯಾಗಿರುವಂತಹ ಪ್ರಶ್ನೆ ಆಗಿರುವಂಥದ್ದು. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೆ ನೋಡ್ತಾ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಈ ಒಂದು ಮುಂದಿನ ತಿಂಗಳು ಆಗಸ್ಟ್ ತಿಂಗಳು ಬಂದರೆ gruhalakshmi ಯೋಜನೆಯ ಹಣವನ್ನು ಬಿಡಲಿಕ್ಕೆ ಶುರು ಮಾಡಿ ಒಂದು ವರ್ಷ ಆಗ್ತಾ ಬಂತು. gruhalakshmi ಯೋಜನೆಯ ಒಂದು ವರ್ಷದಲ್ಲಿ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳು ಕೂಡ ಇದ್ದವು, ಅಂದರೆ ಬಿಡಲಿಕ್ಕೆ ಸ್ವಲ್ಪ ತಡ ಆಗಿತ್ತು. ಅದೇ ರೀತಿಯಾಗಿ ಲಾಸ್ಟಲ್ಲೂ ಕೂಡ ಒಂದು ಆಗಸ್ಟ್ ತಿಂಗಳಲ್ಲಿ ಅದು ಒಂದು ವರ್ಷ ಪೂರೈಸುತ್ತೆ gruhalakshmi ಯೋಜನೆ ಹಣ ಬಿಡಲಿಕ್ಕೆ ಶುರು ಮಾಡಿ. ಈಗಲೂ ಕೂಡ ಪ್ರಾಬ್ಲಮ್ಗಳು ಬರ್ತಾ ಇರುವಂಥದ್ದು. 11 ಮತ್ತು 12ನೇ ಕಂತಿನ ಒಂದು ಹಣವನ್ನು ಈಗಲೂ ಕೂಡ ಹಲವಾರು ಒಂದು ಫಲಾನುಭವಿಗಳಿಗೆ ಬಿಡಲಿಲ್ಲ. 8ರಿಂದ 10% ಫಲಾನುಭವಿಗಳಿಗೆ ಬಂದಿರುವಂತಹ ಸುದ್ದಿ ಇದೆ 11ನೇ ಕಂತಿನ ಹಣ. ಇನ್ನು 90 ಅಥವಾ 80% ಒಂದು ಫಲಾನುಭವಿಗಳಿಗೆ ಇನ್ನು ಇದುವರೆಗೂ ಯಾವುದೇ ರೀತಿಯಾಗಿ ಒಂದು ಹಣವನ್ನು ಜಮಾ ಮಾಡಲಾಗಿಲ್ಲ. ಬರೋದಿಲ್ಲ ಅಂತಲ್ಲ, ನಿಮಗೆ ಒಂದು ಜುಲೈ 25ನೇ ತಾರೀಕಿನವರೆಗೂ ಒಂದು ಟೈಮನ್ನು ನೀಡಿರುವಂಥದ್ದು. ಜುಲೈ 25ನೇ ತಾರೀಕಿನವರೆಗೂ ಸ್ವಲ್ಪ ಕಾಯಿರಿ, ವೇಟ್ ಮಾಡಿದ್ದೀರಿ ಎಷ್ಟು ದಿನ, ಈಗ ಜುಲೈ 25ರವರೆಗೂ ಕೂಡ ವೇಟ್ ಮಾಡಿ. ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಿಗೂ gruhalakshmi ಯೋಜನೆ 11 ಮತ್ತು 12ನೇ ಕಂತಿನ ಹಣ ಒಂದು ಜೊತೆಯಾಗಿ ಬರಲಿದೆ. ಅಂದರೆ 11 ಕಂತಿನ ಹಣ ಬರದಿರುವಂತಹ ಎಲ್ಲ ಒಂದು ಫಲಾನುಭವಿಗಳಿಗೆ 11 ಮತ್ತು 12ನೇ ಕಂತಿನ ಹಣವನ್ನು ಸೇರಿಸಿ ನೀಡುವಂತಹ ವಿಚಾರ ಇರುವಂಥದ್ದು. ಭಯಪಡುವಂತಹ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೇನೆ. ಆದ ಕಾರಣ ಅಂದರೆ CM Siddaramaiah ಆಗಿರ್ಬೋದು ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆ ನೀಡಿಲ್ಲ ಬಂದ್ ಮಾಡೋ ವಿಚಾರ ಬಗ್ಗೆ. ಅದಕ್ಕೆ ಬಂದ್ ಮಾಡುವಂಥದ್ದು ದೂರದ ಮಾತು ಅಂತಲೇ ಹೇಳ್ಬೋದು. ನಿಮಗೆ gruhalakshmi ಯೋಜನೆ ಹಣವನ್ನು ಈ ತಿಂಗಳ ಎಂಡಿನವರೆಗೆ ಕೊಡಬಹುದು, ಮುಂದಿನ ತಿಂಗಳು ಕೂಡ ಹೋಗ್ಬೋದು. ಆದರೆ ಈ ತಿಂಗಳಲ್ಲಿ ಯಾವುದಾದ್ರು update ಬಂದರೂ ಬರ್ಬೋದು. ಅದಕ್ಕಾಗಿ ನಮ್ಮ ಚಾನಲ್ಗೆ ತಪ್ಪದೆ subscribe ಮಾಡಿ ಇಟ್ಕೊಳ್ಳಿ. ಎಲ್ಲ ರೀತಿಯ ಶಿಕ್ಷಣದ ಮಾಹಿತಿ ಮತ್ತು ಎಲ್ಲ ರೀತಿಯ ಒಂದು gruhalakshmi ಯೋಜನೆಯ ಅಪ್ಡೇಟ್ಗಳು ಬರುತ್ತೆ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್.